ಕೊಲ್ಲಾಪುರ ಕನೇರಿ ಕಾಡಸಿದ್ದೇಶ್ವರ ಮಠದ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿ ಹೇಳಿಕೆ ಖಂಡಿಸಿ ಬಸವ ಜನ್ಮಸ್ಥಳದಲ್ಲಿ ಪ್ರತಿಭಟನೆ. ನೆರೆಯ ಮಹಾರಾಷ್ಟ್ರ ರಾಜ್ಯದ ಕೊಲ್ಲಾಪುರ ಕನೇರಿ ಕಾಡಸಿದ್ದೇಶ್ವರ ಮಠದ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿಯವರು ಲಿಂಗಾಯತ ಮಠಾಧೀಶರ ಬಗ್ಗೆ ಅವಹೇಳನಕಾರಿ ಹೇಳಿಕೆ ಖಂಡಿಸಿ ವಿಜಯಪುರ ಜಿಲ್ಲೆಯ ಬಸವ ಜನ್ಮಸ್ಥಳ ಬಸವನಬಾಗೇವಾಡಿ ಪಟ್ಟಣದಲ್ಲಿ ವಿವಿಧ ಬಸವಪರ ಸಂಘಟನೆಗಳಿಂದ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಇನ್ನು ಇದೇ ವೇಳೆ ಕನೇರಿ ಸ್ವಾಮೀಜಿ ಪ್ರತಿಕೃತಿ ದಹಿಸಿ ಆಕ್ರೋಶವನ್ನು ವ್ಯಕ್ತಪಡಿಸಲಾಯಿತು. ಕೂಡಲೇ ಕೊಲ್ಲಾಪುರ ಕನೇರಿ ಕಾಡಸಿದ್ದೇಶ್ವರ ಮಠದ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿಗಳು ಬಹಿರಂಗವಾಗಿ ಕ್ಷಮೆ ಕೇಳಬೇಕು, ಇಲ್ಲವಾದರೆ ಮುಂಬರುವ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ಳಲಾಗುವುದು ಎಂದು ಪ್ರತಿಭಟನಾಕಾರರು ಎಚ್ಚರಿಕೆ ನೀಡಿದರು. ಈ ವೇಳೆ ಬಸವನಬಾಗೇವಾಡಿ ವಿರಕ್ತ ಮಠದ ಸಿದ್ಧಲಿಂಗ ಸ್ವಾಮೀಜಿ, ಮಸಬಿನಾಳದ ಸಿದ್ರಾಮ ಸ್ವಾಮೀಜಿ, ರಾಷ್ಟ್ರೀಯ ಬಸವ ಸೈನ್ಯದ ಸಂಸ್ಥಾಪಕ ಅಧ್ಯಕ್ಷ ಶಂಕರಗೌಡ ಬಿರಾದಾರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ದೇಶದಲ್ಲಿ ಭವ್ಯವಾದಂತಹ ಸಂಸ್ಕೃತಿಯನ್ನ ಇವತ್ತು ನಮ್ಮೆಲ್ಲರಿಗೂ ಕೂಡ ಬಹಳ ಉತ್ತಮವಾದಂತಹ ನಾಗರಿಕತೆಯನ್ನು ಕೊಟ್ಟಂತಹ ಈ ಹಿಂದೂ ಪರಂಪರೆಯಲ್ಲಿ ಹಲವಾರು ಧರ್ಮಗಳು, ಹಲವಾರು ಭಾಷೆಗಳು, ಹಲವಾರು ಸಂಸ್ಕೃತಿಗಳು ಇರುವಂತಹ ಈ ಭಾರತ ಎಲ್ಲದರಲ್ಲೂ ಕೂಡ ಏಕತೆಯನ್ನು ಕಂಡು ಏಕತೆಯಲ್ಲಿಯೇ ಮೆರೀತಕ್ಕಂತಹ ಭವ್ಯವಾದಂಥ ಭಾರತ ದೇಶದಲ್ಲಿ ಅದರಲ್ಲೂ ಕೂಡ ಅತ್ಯಂತ ಸಂಸ್ಕೃತಿ ಮತ್ತು ಸಂಸ್ಕಾರವನ್ನು ಕೊಟ್ಟು ಈ ಜಗತ್ತಿಗೆ ಪರಿಚಯ ಮಾಡಿದಂತ ಕೊಟ್ಟಂತಹ ವಿಶ್ವಗುರು ಬಸವಣ್ಣವರ ಹುಟ್ಟಿದ ನೆಲ ಬಸವನ ಬಾಗೇವಾಡಿ. ಅದು ಕರ್ನಾಟಕದ ಕೀರ್ತಿ ಮತ್ತು ಹೆಮ್ಮೆ ಮತ್ತು ಗೌರವದ ಸಂಗತಿ. ನಿಮ್ಮ ಇಷ್ಟು ಆಕ್ರೋಶ, ಬಸವಣ್ಣನ ತತ್ವ ಸಿದ್ಧಾಂತವನ್ನ ಎತ್ತಿ ತೆಗೆದುಕೊಂಡು ಹೋಗುವಂತ ಎಲ್ಲ ಮಠಾಧಿಪತಿಗಳಿಗೆ ಬಸವ ಭಕ್ತರ ಮೇಲೆ ಯಾಕೆ ನಿಮ್ಮ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದೀರಿ? ನಿಮ್ಮಲ್ಲಿ ಏನು ಸಮಸ್ಯೆ ಆಗಿದೆ, ನಿಮ್ಮಲ್ಲಿರ್ತಕ್ಕಂಥ ಗೊಂದಲಗಳು ಏನಿದಾವೆ ಅನ್ನೋದನ್ನ ಮುಕ್ತವಾಗಿ ಚರ್ಚೆ ಮಾಡೋದ್ರ ಮುಖಾಂತರ ಈ ವ್ಯವಸ್ಥೆಗೆ ಬನ್ರಿ. ಎಲ್ಲೋ ಒಂದು ಕಡೆ ಕೂತ್ಕೊಂಡು ಏನೋ ನಿಮ್ಮ ಬಾಯಿಗೆ ಬಂದಾಗ ಮಾತನಾಡಿದ್ರೆ ಇವತ್ತು ಮಠಾಧೀಶರಿಗೆಲ್ಲ, ಬಸವ ಭಕ್ತರಿಗೆ ಪ್ರತಿಯೊಬ್ಬರಿಗೂ ಕೂಡ ನೋವನ್ನು ಉಂಟು ಮಾಡಿದೆ. ಅದಕ್ಕಾಗಿ ತಾವು ಕೂಡ ಒಳ್ಳೆಯ ಸ್ಥಾನದಲ್ಲಿರ್ತಕ್ಕಂಥವ್ರು, ಜಗದ್ಗುರುವನ್ನ ತಮ್ಮ ಅಲಂಕೃತವಾದಂತಹ ವ್ಯವಸ್ಥೆಯಲ್ಲಿರ್ತಕ್ಕಂಥವ್ರು, ತಮ್ಮ ಸ್ಥಾನಕ್ಕೆ, ತಮ್ಮ ವ್ಯವಸ್ಥೆಗೆ ತಾವು ಕೊಡ್ತಕ್ಕಂಥ ಜ್ಞಾನಕ್ಕೆ ನಿಮ್ಮ ಬಳಸಿದಂಥ ಪದಗಳು ಯಾವತ್ತೂ ಕೂಡ ಸೂಕ್ತವಾಗುವುದಿಲ್ಲ. ನಿಮಗೆ ಅದು ಘನತೆನೂ ಅಲ್ಲ, ಗೌರವನೂ ಅಲ್ಲ ಅನ್ನುವಂಥ ಮಾತನ್ನು ಕೂಡ ಇಲ್ಲಿ ವ್ಯಕ್ತಪಡಿಸ್ತೇನೆ. ಈ ಕಾರಣಕ್ಕಾಗಿ ತಾವೆಲ್ಲರೂ ಕೂಡ ಇವತ್ತು ಏನು ಸಂಘಟಕರು ಏನೇನೋ ಮಾತನಾಡ್ತಿದ್ರೆ ನಮಗೂ ಕೂಡ ನೋವಾಗ್ತದೆ. ಯಾಕಂದ್ರೆ ಇವತ್ತು ಒಬ್ಬ ಕಾವಿದಾರಿಗಳನ್ನ ನೋಡಿದಾಗ ಯಾರೇ ಇರ್ಲಿ ಆ ಶಬ್ದಗಳನ್ನ ಯಾರೂ ಕೂಡ ಬಳಸಬಾರ್ದು. ಕೇವಲ ಶ್ರೀ ಸಾಮಾನ್ಯ ವ್ಯಕ್ತಿ ಬಳಸುವಂತ ಶಬ್ದಗಳನ್ನು ಬಳಸಿ ಇವತ್ತು ಪ್ರತಿಯೊಬ್ಬರ ಮನಸ್ಸಿಗೆ ಗಾಯವನ್ನು ಮಾಡಿದ್ದರೆ ಅವರ ಆ ಗಾಯದ ನೋವಿನ ಮಾತುಗಳೇ ಹೊರತು ಬೇರೆ ಯಾವ ವಿಷಯಕ್ಕೂ ಮಾತುಗಳಲ್ಲ ಅಂತ ಮಾತನ್ನು ಕೂಡ ಹೇಳಿ, ಇವತ್ತು ನೀವು ಈ ಬಸವನ ಹುಟ್ಟೂರಲ್ಲಿ ತಮ್ಮದೇ ಆದಂತ ಒಂದು ಮಠವನ್ನು ನಿರ್ಮಾಣ ಮಾಡ್ತಾ ಇದ್ದೀರಿ. ಆ ಕಾರಣಕ್ಕಾಗಿ ತಾವು ಕೂಡ ಬಸವಪರವಾಗಿರ್ತಕ್ಕಂಥ ವಿಚಾರಗಳನ್ನ, ಬಸವ ತತ್ವವನ್ನ, ಬಸವನ ಕೊಟ್ಟು ಹೋದಂತ ವಚನ ಸಾಹಿತ್ಯವನ್ನ ತಾವು ಕೂಡ ತಮ್ಮ ಮೈಗೂಡಿಸ್ಕೊಳ್ಳುವಂತ ಕೆಲಸದಲ್ಲಿ ಕೂಡ ತಾವು ಇದ್ದೀರಿ. ಆ ಕಾರಣಕ್ಕಾಗಿ ಅದನ್ನ ಜನಮಾನಸಕ್ಕೆ ತೋರಿಸುವಂತ ಕೆಲಸವನ್ನ ಮಾಡ್ರಿ ಅನ್ನುವಂತ ಮಾತನ್ನು ಕೂಡ ಹೇಳಿ ನನ್ನ ಮಾತನ್ನ ವಿರೋಧಿಗಳಿಗೆ ಅದು ನುಂಗಲಾದ ತುತ್ತಾಗಿದೆ. ಇದನ್ನು ಯಾವ ರೀತಿಯಾಗಿ ನಾವು ಅದಕ್ಕೆ ಟೀಕೆ ಟಿಪ್ಪಣಿಗಳನ್ನು ಮಾಡಬೇಕು ಅಂತ ಸಂಚಾಯಿ ಕುತ್ಕೊಂಡ ಸಮಯದಲ್ಲಿ ಇಂತಹ ಪೂಜ್ಯರು ಅವರು ಒಂದು ಅವಹೇಳನಕಾರಿಯಾಗಿರ್ತಕ್ಕಂಥ ಮಾತುಗಳನ್ನ ಆಡೋದ್ರ ಮುಖಾಂತರ ಅಸಂವಿಧಾನಿಕ ಪದಗಳನ್ನ ಬಳಸಿ ನಮ್ಮ ಎಲ್ಲ ಮಠಾಧೀಶರ ಒಕ್ಕೂಟಕ್ಕೆ ಒಂದಿಷ್ಟು ನೋವು ತರುವಂತ ಕೆಲಸವನ್ನು ಮಾಡಿದ್ದಾರೆ. ಬಸವಣ್ಣನ ತತ್ವ ಸಿದ್ಧಾಂತವನ್ನು ಹೊತ್ತುಕೊಡುವಂತ ಎಲ್ಲ ಬಸವ ಭಕ್ತರಿಗೂ ಕೂಡ ಅತ್ಯಂತ ನೋವಿನ ಸಂಗತಿಯನ್ನಾಗಿದೆ ಅನ್ನುವಂಥದ್ದನ್ನ ಇಲ್ಲಿ ನಾವು ಹೇಳಬೇಕಾಗ್ತದೆ. ಜೊತೆಗೆ ಅವರು ಹೇಳ್ತಾರೆ, ಇವರೆಲ್ಲರೂ ಕೂಡ ಬರೀ ಕೇವಲ ಹೇಳೋರಷ್ಟೇ ಅದಾರ, ಕೆಲಸ ಮಾಡೋರು ಯಾರೂ ಇಲ್ಲ ಅಂತ ಹೇಳ್ತಾರ. ಆದ್ರೆ ಒಂದೊಂದು ಮಠ ಇವತ್ತು ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಮಠಗಳು ನೋಡ್ಬೋದು ನಾವು. ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಅತ್ಯಂತ ಬೆನ್ನೆಲುಬಾಗಿ ನಿಂತ್ಕೊಂಡವರು ಸಿದ್ಧಗಂಗೆ ಪರಮ ಪೂಜ್ಯರು. ಅವರ ಮಠದಲ್ಲಿ 10,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ನಿತ್ಯನೂ ಕೂಡ ದಾಸೋಹವನ್ನು ಮಾಡುವಂತ ವ್ಯವಸ್ಥೆಯನ್ನು ಮಾಡ್ತಾರೆ. ಅನ್ನ ದಾಸೋಹ, ಜ್ಞಾನ ದಾಸೋಹ, ವಸತಿ ದಾಸೋಹವನ್ನು ಮಾಡುವ ಮುಖಾಂತರ ಇವತ್ತು ಸಾವಿರಾರು ಮಕ್ಕಳಿಗೆ ಇವತ್ತು ಜ್ಞಾನ ಮಾಡಿದ್ದಾರೆ. ಜೊತೆಗೆ ಅಷ್ಟೇ ಅಲ್ಲ, ಬಾಲ್ಕಿಯ ಪರಮ ಪೂಜ್ಯರು ಅದೇ ಕಾಯಕವನ್ನು ಮಾಡ್ತಾರೆ. ಈ ಕಡೆ ಗದಗಿನ ಪರಮ ಪೂಜ್ಯರು, ಈ ಕಡೆ ಬೆಳಗಾವಿ ಪೂಜ್ಯರು, ಹೀಗೆ ನೂರಾರು ಪೂಜ್ಯರು ಕೂಡ ಮಠಗಳಲ್ಲಿ ದಾಸೋಹ ತತ್ವವನ್ನು ಮಾಡೋದ್ರ ಜೊತೆಗೆ ಮತ್ತು ಎಲ್ಲ ಬಡ ಮಕ್ಕಳಿಗೆ ವಿದ್ಯೆಯನ್ನು ದಾನ ಮಾಡೋದ್ರ ಮುಖಾಂತರ ಇವತ್ತು ಕರ್ನಾಟಕವನ್ನ ಒಂದು ಒಳ್ಳೆಯ ರೀತಿಯಲ್ಲಿ, ಅಂದ್ರೆ ವಿದ್ಯಾವಂತ ರೀತಿಯಲ್ಲಿ ಶೈಕ್ಷಣಿಕವಾದಂತಹ ಮುಂಚೂಣಿಲಿರ್ತಕ್ಕಂತಹ ನಮ್ಮ ಕರ್ನಾಟಕ ಅಂತಂದ್ರೆ ಇದಕ್ಕೆ ಎಲ್ಲ ಲಿಂಗಾಯತ ಮಠಮಾನ್ಯಗಳೇ ಕಾರಣ ಅಂತ ನಾನು ಹೇಳ್ತೇನೆ. ಅಂತಹವರು ಇವತ್ತು ಏನೋ ಒಂದು ಶಬ್ದಗಳ ಬಳಸಿ ಅದನ್ನ ಪದಸೂಚಿಗಳನ್ನ ಮಾಡುವುದಲ್ಲ, ಅವರನ್ನು ಏಳಿಸುವುದಲ್ಲ, ನಾವು ಮಾಡುವಂತ ಕಾರ್ಯವನ್ನ ನಿಮಗೆ ತೋರಿಸಿದ್ದೇವೆ. ನೀವು ಯಾವ ರೀತಿಯಾಗಿ ಮಾಡ್ತಿದ್ದೀರಿ ಅನ್ನೋದು ನಮಗೂ ಕೂಡ ಬಿತ್ತನೆ ಮಾಡ್ರಿ. ಇವತ್ತು
ವಚನವನ್ನ ದೂರಿಡಬೇಕಾಗಿದೆ ಸಮಯದೊಳಗ. ಯಾಕಂದ್ರ ಅವ ಮಾಡಿದಂತ ಹುಚ್ಚ ಬುದ್ಧಿಗೆಡದೆ ಮಾಡಿದಂತ ಯಾವ ಸ್ವಾಮಿಯ ಒಂದು ಹುಚ್ಚತನದಿಂದ ನಾವು ಹುಚ್ಚರಾಗಿದ್ದೇವೆ ಇವತ್ತು. ಅದಕ್ಕಾಗಿ ಇವತ್ತು ಕನೇರಿ ಸ್ವಾಮಿ ಮಾತಾಡಿದ್ದು ಒಂದ ಮಾತಲ್ಲ, ಬಹಳ ಅಸಭ್ಯವಾದಂತ ಮಾತನಾಡಿದಾನೆ. ಅವನು ಬಾಲೆ ಬರಬಾರ್ದು, ಕಾವಿ ಹಾಕೊಂಡು ಈ ರೀತಿ ಮಾತಾಡೋದು ಇದು ಅಸಭ್ಯ. ಮತ್ತೆ ಹೇಳ್ತಾನವ, ನನ್ಗ ಹಿಂಗೆ ಬೆಳೆಸ್ಯಾರ ಈ ಸಿದ್ದೇಶ್ವರ ಸ್ವಾಮಿ ಅಂತ ಸಿದ್ದೇಶ್ವರ ಹೆಸರು ಕೆಲಸ ಇರ್ತಾನೆ ಇವ. ನೀವೆಲ್ಲ ಮಾಧ್ಯಮ ನೋಡಿರ್ಬೇಕು, ಕೇಳಿರ್ಬೇಕು. ಏನಂದನ, ಸಿದ್ದೇಶ್ವರ ನಮ್ಗೆ ಹಿಂಗೆ ಬೆಳೆಸ್ಯಾರ ಅಂತ ಹೇಳ್ತಾನೆ. ಹಿಂಗೆ ಬೆಳೆಸ್ಯಾರ ಅವನ, ಅವ್ರ ಹೆಸರು ಕೆಡ್ಸಾವ ಇವ. ಸಿದ್ದೇಶ್ವರ ಹಿಂಗ್ ಬೆಳೆಸ್ತಾರೆ. ಯಾವ ಕಾಲಕ್ಕೆ ಸಿದ್ದೇಶ್ವರ ಬಾಯಿಂತ ಮಾತು ಬರ್ಬೋದು ನಿಮ್ಗೆಲ್ಲ ಗೊತ್ತಿಲ್ಲ. ಇಲ್ಲಿ ಪ್ರವಚನ ಮಾಡಿಲ್ಲ ಅವರು. ಅವ ಹೇಳೋ ಮಾತಿದು, ನಮ್ಮನ್ನ ಸಿದ್ದೇಶ್ವರ ಇದೇ ರೀತಿ ಬೆಳೆಸ್ಯಾರ ಅಂತ, ಇದೇ ರೀತಿ ಬೆಳೆಸ್ಯಾರ ಅವನ, ಅವ್ರ ಹೆಸರು ಕೆಡ್ಸಕ್ ಹೊಂಟಾನವ. ಅಷ್ಟೇ ಅಲ್ಲದ ಇನ್ನೊಂದು ಮಾತು ಏನಂದಾನಂದ್ರ, ಅವ್ರಿಗೆಲ್ಲ ಕಲಿಸಿ ನಾನೇ ಬುದ್ಧಿ ಹೇಳ್ಬೇಕು ಆ ಸುಳಿ ಮಕ್ಕಳು ಅಂತ ನಮ್ಮ ಮಗ ಅವ. ಯಾರು ಸುಳಿ ಮಕ್ಕಳು? ಇವತ್ತು ನಾವನ್ ಬೇಕಾದ ಅವನು, ಅವ ಅಂದಿದ್ದಕ್ಕೆ ಅವನು ಬೇಕಾಗ್ಯದ. ಕತ್ತಿಗೆ ಲತ್ತಿ ಪೆಟ್ಟು ಅಂತಾರ, ಕತ್ತಿಗೆ ಲತ್ತಿ ಪೆಟ್ಟು. ಇವತ್ತು ಬಾಲ್ಕಿ ಸ್ವಾಮಿಗಳು ಪ್ರತಿಭಟನೆ ಮಾಡುವಂತ ಮಾತು ಹೇಳಿಲ್ಲ ಅವರು, ಬಹಳ ಸೌಮ್ಯ ಹೇಳ್ತಾರೆ. ಅದು ಪ್ರತಿಭಟನೆ ಮಾತಲ್ಲ ಅವರು. ಇವತ್ತು ಗಣಾಚಾರ್ಯ ತತ್ವ ಪಾಲಿಸ್ಬೇಕನ್ನೋರು, ವಿರೋಧ ಮಾಡ್ತಕ್ಕಂಥವ್ರು ಮಾತಾಡುವಂತ ಮಾತೊಳಗ ಅವ್ರಿಗೆ ಬಿಸಿ ತಟ್ಟಬೇಕು, ಆ ರೀತಿ ಮಾತಾಡಬೇಕು. ಇವತ್ತು ಬಾಲಿಗೆ ಪಟ್ಟದ ಹೇಳಿಕೆ ಕೊಟ್ಟಿದ್ದಾರೆ ಜಗದ್ಗುರು ಕಾಡಸಿದ್ದೇಶ್ವರ ಅಂತ. ಯಾರು ಜಗದ್ಗುರು ಅವ? ಜಗದ್ಗುರು ಯಾರಿಗೇನು ಬೇಕು? ಜಗತ್ತಕ್ಕೆ ಕಲ್ಯಾಣ ಯಾವ ಬಯಸ್ತಾನ ಅವನಿಗೆ ಜಗದ್ಗುರು ಅನ್ಬೇಕು ಹೊರತು ಇಂಥ ದುಷ್ಟಕ್ಕೆ ಜಗತ್ತು ಅಂತಾರೆ. ಇವೆಲ್ಲ ನಮ್ಗೆ ಆಗಿ ಬರೋಂಗಿಲ್ಲ. ಅವ್ರಪ್ಪನಂತ ಸಿಟ್ಟು ನಮ್ಮಲ್ಲಿ ಅದ, ತೋರಿಸ್ಬೇಕಂತ ತೋರಿಸ್ತೇವೆ. ಅವ ಬಾಯಿಲಿ ಅಂದಿರ್ಬೋದು, ಕೈಲಿ ಮಾಡುವಂತ ಶಕ್ತಿ ನಮ್ಗದ. ಅವ ಬಾಯಿಲಿ ಅಂದಿರಬೇಕು, ಮೆಟ್ಟು ಹೊಡಿದಂತ ನಾವು ಕೈಲಿ ಮಾಡುವಂತ ಪ್ರಸಂಗ ಬರ್ಬೋದು. ಇದೆಲ್ಲ ವಿಚಾರ ಮಾಡ್ಬೇಕಾಗ್ಯದ. ಇವತ್ತು ಅವ ಮಾಡುವಂತ ಮಾತಾಡುವಂತ ಶಬ್ದಗಳನ್ನ ನಮ್ಗೆ ಬಹಳ ಪೆಟ್ಟಾಗಿದ್ದರಿಂದ ಇವತ್ತು ನಾವು ಕೂಡ ಬಾಯನ್ನ ಲೂಜು ಬಿಡಬೇಕಾಗ್ಯದ ಅನ್ನೋ ಮಾತನ್ನು ಹೇಳಿ, ಈಗಾಗಲೇ ಸಮಯ ಬಹಳ ಆಗ್ಯದ, ಹೆಚ್ಚಿಗೆ ಮಾತಾಡಿ ತಾಯಿ ಅಂದರು ಬಿಸಿಲ ನಿಂತಿದ್ದಾರೆ, ನಾವೆಲ್ಲ ಬಿಸಿಲು ನಿಂತಿದ್ದೇವೆ. ಆ ಹುಚ್ಚುತನ ಮಾಡಿದಂತ ಸ್ವಾಮಿ ಸಲುವಾಗಿ ನಾವು ಬೈಲಿ ಬರಬೇಕಾಯ್ತು. ಬಾಗೇವಾಡಿ ಬಜಾರ್ ಬಂದು ನಿಂದಿರುವಂತ ಕಾಲ ಅವ ತಂದ್ಕೊಂಡಾನ. ಅವನಿಗೆ ಅವೇನು ಸಂಸ್ಕಾರ ಇಲ್ಲದಕ್ಕಾಗ್ಯದ ಅಷ್ಟೇ.
ಪ್ರತಿ ಜಿಲ್ಲೆಯಲ್ಲಿ ಅನೇಕ ಬಸವ ಭಕ್ತರು ಎಲ್ಲ ಬಸವಪರ ಸಂಘಟನೆಯವರು, ಎಲ್ಲ ದಲಿತ ಪರ ಸಂಘಟನೆಯವರು ಈ ಅಭಿಯಾನದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿದ್ದು ತಮ್ಮೆಲ್ಲರಿಗೂ ಗೊತ್ತಿದೆ. ಈ ಅಭಿಯಾನ ಯಶಸ್ವಿಯಾಗಿದ್ದಕ್ಕೆ ಕೆಲವೊಬ್ಬರಿಗೆ ಹೊಟ್ಟೆ ಕಿಚ್ಚು, ಹೊಟ್ಟೆ ಉರಿ ಹೆಚ್ಚಾಗಿದೆ. ಆ ನಿಟ್ಟಿನಲ್ಲಿ ಕೋಲ್ಹಾಪುರದ ಕನೇರಿ ಮಠದ ಕಾಡಸಿದ್ದೇಶ್ವರ ಸ್ವಾಮಿ ಎಂಬವನು ನಮ್ಮ ಲಿಂಗಾಯತ ಮಠಾಧೀಶರ ಬಗ್ಗೆ ಹಗುರವಾಗಿ ಮಾತನಾಡಿರುವುದು ತಾವೆಲ್ಲ ಗಮನಿಸಿದ್ದೀರಿ. ಅವನು ಹಗುರವಾಗಿ ಯಾವ ರೀತಿ ಮಾತನಾಡಿದ್ದಾನೆ ಅಂದ್ರೆ, ಅವನೊಬ್ಬ ಸ್ವಾಮಿ ಅನ್ನೋದು ಮರೆತು ಒಬ್ಬ ಸಾಮಾನ್ಯ ಜನರ ಹಾಗೆ ತನ್ನ ಬಾಯಿಯನ್ನ ಹರಕು ಬಾಯಿಯಿಂದ ಬಿಚ್ಚಿ ಎಲ್ಲ ಮಠಾಧೀಶರನ್ನು ನಿಂದಿಸಿದ್ದಾನೆ. ಅಲ್ಲದೆ ಇಡೀ ಬಸವ ಭಕ್ತರಿಗೆ ಬಹಳ ನೋವನ್ನು ಮಾಡ್ತಾನೆ. ಅಂತಹ ಮಠಾಧೀಶರ ವಿರುದ್ಧ ಇಂದು ಬಸವನ ಬಾಗೇವಾಡಿಯ ವಿರಕ್ತ ಮಠದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಸಿದ್ಧಲಿಂಗ ಮಹಾಸ್ವಾಮಿಗಳು ಹಾಗೂ ಮಸೀನಾಳದ ಶ್ರೀ ಸಿದ್ದರಾಮ ಮಹಾಸ್ವಾಮಿಗಳು ಹಾಗೂ ಯಲ್ಲಾಲಿಂಗ ಮಠದ ಶ್ರೀಗಳು ಹಾಗೂ ಬಸವನ ಬಾಗೇವಾಡಿಯ ಸಮಸ್ತ ಎಲ್ಲ ಶರಣ ತಂದೆ ತಾಯಿಂದರು ತಾವೆಲ್ಲರೂ ಒಗ್ಗಟ್ಟಿನಿಂದ ಭಾಗವಹಿಸಿ ಈ ಪ್ರತಿಭಟನೆ.
ಒಂದು ಕಪಾಳಿಗೆ ಹೊಡೆದ್ರೆ ಇನ್ನೊಂದು ಕಪಾಳ ಕೊಡುದು ಅದು ಗಾಂಧಿ ಮುತ್ತನ ಕಾಲದಾಗಿತ್ತು, ಅದೆಲ್ಲ ಹೋಗ್ಯದ ಈಗ. ಬಸವನ ಬಾಗೇವಾಡಿಗೆ ಅಕಸ್ಮಾತ್ ನೀವು ಬಂದಿದ್ದೆ ಆದ್ರ ನಿನ್ನ ಮಠ ಹೊಕ್ಕ ಚಾಪ್ ಚಾಪಲ್ಲೇ ಹೊಡಿಲಿಲ್ಲ ಅಂದ್ರೆ ನಾವು ಬಾಗೇವಾಡಿ ಭಕ್ತರು, ಲಿಂಗಾಯತ್ರಿ ಅಲ್ಲ. ಇದು ಸರ್ಕಾರಕ್ಕೂ ಒಂದು ವಿನಂತಿ ಮಾಡ್ಕೋತೇವೆ, ಪೊಲೀಸ್ ಇಲಾಖೆ ಹೇಳ್ತೇವೆ, DC ಅವರಿಗೆ ಹೇಳ್ತೇವೆ. ಈಗಾಗಲೇ ಸನ್ಮಾನ್ಯ ಜಿಲ್ಲಾಧಿಕಾರಿಗಳು, ಸನ್ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಅವರೆಲ್ಲ ಒಂದು ನಿರ್ಣಯ ತಗೊಂಡು ಇಂಥ ಒಬ್ಬ ಹಲ್ಕಾ ಸ್ವಾಮಿ ಬಸವನ ಬಾಗೇವಾಡಿಗೆ ಬರಬಾರ್ದಂತೇಳಿ ಇವತ್ತಿನಿಂದ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ 2 ತಿಂಗಳ ಆ ಸ್ವಾಮಿಗೆ ಬ್ಯಾನ್ ಹಾಕ್ಯಾರ. ನಾವೇನಾರ ತಪ್ಪು ಮಾಡಿದ್ರೆ ನಮ್ಮ ತಪ್ಪು ತಿದ್ದುಗಳನ್ನು ತಿದ್ದಲಾಕ ನಮಗೆ ಸಾಕಷ್ಟು ಮಂದಿ ಸ್ವಾಮಿಗಳು ಅದಾರ. ನೀವು ಏನೇನೋ ಕಾರ್ಯಕ್ರಮ ಮಾಡ್ತೇವೆ, ನಾವು ಯಾರೇ ಲಿಂಗಾಯತ ಸ್ವಾಮಿಗಳು ಯಾರೇ ಏನ್ರ ಹೇಳ್ಯಾರನ? ಯಾರೂ ಏನು ಹೇಳಿಲ್ಲ. ಬಸವಣ್ಣವ್ರು ಹೇಳ್ತಾರ, ಲೋಕದ ಡೊಂಕ ನೀವೇ ತಿದ್ದುವಿರಿ, ನಿಮ್ಮ ನಿಮ್ಮ ತನವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನೆರಮನೆಯ ದುಃಖಕ್ಕೆ ಹಲವರ ಮೆಚ್ಚ ಕೂಡಲ ಸಂಗಮ ದೇವ. ಏ ಕಾಡಸಿದ್ದೇಶ್ವರ ಸ್ವಾಮಿ, ನಮ್ಮ ಡೊಂಕ ನೀ ಯಾಕೆ ತಿತ್ತಿ, ನಿನ್ನ ಡೊಂಕ ಏನದ ಊರಿ ಕೋರೆಗಳನ್ನು ನೀ ತಿತ್ಕೋ.
ಧಿಕ್ಕಾರ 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 ಧಿಕ್ಕಾರ. ಲಿಂಗಾಯತ ವಿರೋಧಿ ಕಾಡಸಿದ್ದೇಶ್ವರ ಸ್ವಾಮಿಗೆ, ಲಿಂಗಾಯತ ವಿರೋಧಿ ಕಾಡಸಿದ್ದ ಸ್ವಾಮಿಗೆ, ಲಿಂಗಾಯತ ವಿರೋಧಿ ಕಾಡಸಿದ್ದ ಸ್ವಾಮಿಗೆ ಧಿಕ್ಕಾರ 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 ಧಿಕ್ಕಾರ. ಮಠದ ಕಾಡಸಿದ್ದ ಸ್ವಾಮಿಗೆ ಧಿಕ್ಕಾರ ಧಿಕ್ಕಾರ. ಲಿಂಗಾಯತ ವಿರೋಧಿ ಕಾಡಸಿದ್ದ ಸ್ವಾಮಿಗೆ ಧಿಕ್ಕಾರ ಧಿಕ್ಕಾರ.